ಪ್ರತಾಪ್ ಬೆನ್ನಲ್ಲೇ ಇದೀಗ ವಿನಯ್ ವಿರುದ್ಧ ಧ್ವನಿ ಎತ್ತಿದ ಮತ್ತೊಬ್ಬ ಸ್ಪರ್ಧಿ ತುಕಾಲಿ ಸಂತೋಷ್. ಇದೀಗ ತುಕಾಲಿ ಸಂತೋಷ್ನಿಂದ ಮಾತಿನ ಚಾಟಿ ಬೀಸಿದ್ದಾರೆ. ಮತ್ತೊಮ್ಮೆ ಕೈ ಕೈ ಮಿಲಾಯಿಸುವಷ್ಟು ಜಗಳಕ್ಕೆ ನಿಂತಿದ್ದಾರೆ. ಬನ್ನಿ, ಏನಾಯಿತು ಎಂಬುದರ ಸಂಪೂರ್ಣ ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ 10ನೇ ಈ ಒಂದು ವಿಡಿಯೋದಲ್ಲಿ ಟಾಸ್ಕ್ ಸಂದರ್ಭದಲ್ಲಿ ತುಕಾಲಿ ಸಂತೋಷ್ ಅವರು ವಿನಯ್ ಗೌಡ ವಿರುದ್ಧ ಸಿಡಿದೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಇಬ್ಬರ ನಡುವೆ ಫೈಟ್ ಹೈಲೈಟ್ ಆಗಿ ಹೋಗಿದೆ. ಕನ್ನಡ ಬಿಗ್ ಬಾಸ್ ಸೀಸನ್ 10ರ ತುಂಬಾ ಆಸಕ್ತಿದಾಯಕವಾಗಿ ಮುಂದುವರೆಯುತ್ತಿದೆ. ಈ ಬಾರಿಯೂ ಕೂಡ ಶೋನಲ್ಲಿ ಜಗಳ, ಫೈಟಿಂಗ್ ಸ್ವಲ್ಪ ಜೋರಾಗಿಯೇ ಇದೆ. ಈ ಸಲ ಎಪಿಸೋಡ್ನಲ್ಲಿಯೂ ಕೂಡ ಜಗಳವಾಗಿದೆ. ಈ ಸಲ ವಿನಯ್ ಹಾಗೂ ತುಕಾಲಿ ಸಂತೋಷ್ ಫೈಟ್ ಮಾಡಿದ್ದಾರೆ. ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ವೀಕ್ಷಕರ. ವಿನಯ್ ಅವರು ಜಗಳದಿಂದಲೇ ಬಿಗ್ ಬಾಸ್ ಮನೆಯಲ್ಲಿ ಫೇಮಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಆದರೆ ಅವರ ಜಗಳ ಪ್ರತಿ ಬಾರಿಯೂ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಟ್ರೋಲ್ ಕೂಡ ಆಗ್ತಾ ಇದೆ. ಯಾರೊಂದಿಗೂ ಕೂಡ ಜಗಳ ಮಾಡದಿರೋ ವಿನಯ್ ಟ್ರೋಲ್ ಮಾಡುತ್ತಿದ್ದಾರೆ. ಮಾಡಿದ್ರು ಇದೀಗ ಸಿಕ್ಕಾಪಟ್ಟೆ ಮತ್ತೊಮ್ಮೆ ಟ್ರೋಲ್ ಆಗಿದ್ದಾರೆ. ಸ್ಪರ್ಧಿಗಳಿಗೆಲ್ಲ ಸಂಗೀತ ಅವರು ಗೇಮ್ ವಿವರಿಸ್ತಾರೆ. ಎಲ್ಲ ಕಂಟೆಸ್ಟೆಂಟ್ಗಳು ಒಟ್ಟಾಗಿ ಕುಳಿತುಕೊಂಡು ಸಂಗೀತ ಅವರ ವಿವರಣೆಗಳನ್ನು ಕೇಳಿಸಿಕೊಳ್ತಿರ್ತಾರೆ. ಈ ಆಟದಲ್ಲಿ ಯಾರು ಆಡಲು ಅವರು ನೆಕ್ಸ್ಟ್ ಟಾಸ್ಕ್ ಆಡಿ ಎಂದು ಸಂಗೀತ ಶೃಂಗೇರಿ ಅವರು ಹೇಳುತ್ತಾರೆ. ಈ ಮಾತಿಗೆ ತುಕಾಲಿ ಸಂತೋಷ್ ದಿಢೀರ್ ಸಿಟ್ಟಾಗ್ತಾರೆ. ಅವರು ಸಂಗೀತ ಮಾತಿಗೆ ಬೇಗನೆ ರಿಯಾಕ್ಟ್ ಮಾಡ್ತಾರೆ. ಅವರು ಏನಂದ್ರು ಗೊತ್ತಾ ವೀಕ್ಷಕರೇ? ವೋಟಿಂಗ್ ಅಂತ ಸ್ಟಾರ್ಟ್ ಮಾಡ್ತೀರಾ, ನಂತರ ಯಾರಿಗೆ ಅವಕಾಶ ಸಿಗಲಿಲ್ವೋ ಅವರು ಹಾಡಿ ಅಂತೀರಾ, ಇದು ವೋಟ್ ಮೇಲೆ ಆಗಬೇಕು ಎಂದು ತುಕಾಲಿ ಸಂತೋಷ್ ಅವರು ಸಂಗೀತಾಗೆ ಅವರಿಗೆ ಹೇಳಿದ್ದಾರೆ. ಹೇ, ಜೋರಾಗಿ ಮಾತನಾಡಿದ ತಕ್ಷಣ ಏನ್ ಕಿತ್ತಾಕೋಕ್ಕಾಗಲ್ಲ ಎಂದು ವಿನಯ್ ಅವರು ಏರು ಧ್ವನಿಯಲ್ಲಿ ಮಾತನಾಡಿದರು. ನೀನೇನ್ ಮಾಡ್ತೀಯಾ ಎಂದು ತುಕಾಲಿ ಸಂತೋಷ್ ವಿನಯ್ ವಿರುದ್ಧ ಮಾತನಾಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳು ನಡೆಯುವಾಗ ಕಾರ್ತಿಕ್, ನಮ್ರತಗೌಡ, ವರ್ತೂರ್ ಸಂತೋಷ್, ಡ್ರೋನ್ ಪ್ರತಾಪ್ ಸುಮ್ಮನೆ ಕುಳಿತಿದ್ದಾರೆ. ಅದರ ಮಧ್ಯೆ ಹೀಟೆಡ್ ಆರ್ಗ್ಯುಮೆಂಟ್ ಶುರುವಾಗಿದೆ. ಒಂದು ವಿಚಾರ ಸಿಕ್ಕಾಪಟ್ಟೆ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇದೆ. ಫಸ್ಟ್ ಡೇ ಇಂದ ಏನ್ ಕಿತ್ಕೊಂಡು ಬಂದಿದ್ಯಾ ಇಲ್ಲಿ ಅಂತ ಎಲ್ಲರಿಗೂ ಗೊತ್ತು ಎಂದು ವಿನಯ್ ಮತ್ತೊಮ್ಮೆ ಹೇಳಿದ್ದಾರೆ. ಸಂಗೀತ ಅವರು ಸೈಲೆಂಟ್ ಆಗಿ ಈ ಎಲ್ಲ ಫೈಟ್ ನೋಡಿದ್ದಾರೆ. ನಮ್ರತಾ ಅವರು ಕೂಡ ಅವರ ಜಗಳ ನೋಡಿ ಇವರದೇನ್ ಫೈಟಿಂಗ್ ಎಂಬಂತಹ ರಿಯಾಕ್ಷನ್ ಕೊಟ್ಟಿದ್ದಾರೆ. ಆಗ ವರ್ತೂರ್ ಸಂತೋಷ್ ಅವ್ರದ್ದು ಏನು ಗೊತ್ತೆಲ್ಲ ಬಳಸಬೇಡಿ, ಅದು ಇದು ಅಂತೆಲ್ಲ ಬಳಸಿದ್ರೆ ಸರಿ ಇರಲ್ಲ, ಅವರ ಗತ್ತು ಅವರವರಿಗೆ ಗೊತ್ತು ಎಂಬುದನ್ನು ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರ. ಏನ್ ಮಾಡ್ತೀಯ ನೀನು ಎಂದು ವಿನಯ್ ಅವರು ಮತ್ತೊಮ್ಮೆ ತುಕಾಲಿ ಸಂತೋಷ್ ವಿರುದ್ಧ ಬೆರಳು ತೋರಿಸಿ ಕಿರ್ಚಾಡ್ತಾರೆ. ಇದೀಗ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಮತ್ತೊಮ್ಮೆ ಬಿಗ್ ಬಾಸ್ ಮನೆಯಲ್ಲಿ ಫೈಟ್ ಸೀನ್ ಮತ್ತೊಂದು ಸ್ಟಾರ್ಟ್ ಆಗಿದೆ. ಪ್ರತಾಪ್ ಆದ ನಂತರ ಇದೀಗ ತುಕಾಲಿ ಮೇಲೆ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು ವೀಕ್ಷಕರ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವಿಡ ಮುಗಿಸ್ತಾ ಇದ್ದೀನಿ.